ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಸಿಂಪಲ್ ಆಗಿರೋ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ಈಗ ಟ್ರೆಂಡಿಂಗಲ್ಲಿರೋಂತಹ ಒಂದು ಡಿಸೈನ್ ನೋಡಿ. ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ನಾನಿಲ್ಲಿ back front part already ready ಮಾಡ್ಕೊಂಡಿದ್ದೀನಿ ನೋಡಿ. ಅಷ್ಟು ಶೋಲ್ಡರ್ ನನಗೆ ರೆಡಿ ಸಿಗಬೇಕು, ಆ ಥರ ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಶೋಲ್ಡರ್ ಮ್ಯಾಚ್ ಆಗಬೇಕು. ಇಲ್ಲಿ ನೋಡಿ, ಇಷ್ಟು ಕಟ್ ಮಾಡಿಕೊಂಡ್ರೆ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಇಲ್ಲಿಗೆ ಬರುತ್ತೆ, ಸರಿ ಹೋಗುತ್ತೆ. ಇಷ್ಟನ್ನು ನಾನು ಕಟ್ ಮಾಡ್ಕೊತೀನಿ. ಮೇಯ್ನ್ ಫ್ಯಾಬ್ರಿಕ್ ಆದರೂ ಕಟ್ ಮಾಡ್ಕೊಳ್ಳಿ ಅಥವಾ ಲೈನಿಂಗ್ ಕಟ್ ಮಾಡ್ಕೊಳ್ಳಿ ಅಂತ ತೊಂದರೆ ಏನಿಲ್ಲ. ನಾನಿಲ್ಲಿ ಮೇಯ್ನ್ ಪಾರ್ಟನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಶೋಲ್ಡರನ್ನು ಮ್ಯಾಚ್ ಮಾಡ್ಕೊಳ್ಳೋಣ. ಇದು ಅಗಲ ಕಡಿಮೆ ಆದರೆ ಸೆಂಟರ್ನ ಫುಲ್ಲು ಇದು ಮಾಡೋದ್ರಿಂದ ಏನಂತ ವ್ಯತ್ಯಾಸ ಆಗಲ್ಲ. ಈಗ ಕಟ್ ಮಾಡ್ತಾ ಇದ್ದೀನಿ. ಲೈನಿಂಗ್ ಪರ್ಫೆಕ್ಟ್ ಆಗಿದೆ ನೋಡಿ. ಕಟ್ ಮಾಡ್ತಾ ಇದ್ದೀನಿ. ಸ್ಕ್ವಯರ್ ಡಿಸೈನ್ ಇದು ಕೂಡ. ಮತ್ತು ಇಲ್ಲೂ ಕೂಡ ಅಷ್ಟೇ, ಒಂದು ಹಾಫ್ ಇಂಚ್ ಒಳಗಡೆಗೆ ನೀಟಾಗಿ ಈ ರೀತಿ ಮಾಡ್ಕೊಳ್ಳಿ, ಸರಿನಾ? ಈಗ ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಟ್ಕೊಳ್ಳೋಣ. ನೀಟಾಗಿ ಎರಡು ಸೈಡು ಥ್ರೆಡ್ ಪೈಪಿಂಗನ್ನು ಕೊಟ್ಕೊತೀನಿ. ಇಲ್ಲಿ ನಾನು ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ಮತ್ತು ಒನ್ ಸೈಡೆಡ್ ಫುಟ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು.
ನೋಡಿ, ಇದೇ ಥರ ಇನ್ನೊಂದು ಸೈಡು ಹೊಲ್ಕೊಳ್ಳೋಣ. ನೋಡಿ, ಈ ರೀತಿ ಎರಡು ಎರಡು ಸೈಡ್ ಪ್ಲೇಸನ್ನು ನೀಟಾಗಿ ಥ್ರೆಡ್ ಪೈಪಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಯಾವುದೇ ಇದನ್ನು ಮಾಡಿಲ್ಲ, ಪೈಪಿಂಗ್ ಕೊಟ್ಟಿಲ್ಲ. ಮತ್ತು ಇಲ್ಲೂ ಕೂಡ ನಾನು ಈಗ ಡಾಟನ್ನು ಹಿಡಿದ್ಬಿಡೋಣ. ನೋಡಿ, ಡಾಟ್ ಕೂಡ ಹಿಡ್ದಾಯ್ತು. ಈಗ ನಾವು ಸೆಂಟರ್ ಪಾರ್ಟನ್ನು ಮಾಡ್ಕೊಳ್ಳೋಣ. ನೋಡಿ, ಈ ಡಿಸೈನ್ಗೆ potly ಬಟನ್ ಇಡ್ತಾ ಇದ್ದೀನಿ. potly ಬಟನ್ ಮಾಡೋದಕ್ಕೆ ನೀವು ಹತ್ತಿ ಬೇಕಾದರೂ ಯೂಸ್ ಮಾಡ್ಬೋದು. ಈ ಥರ ಏನು ಹತ್ತಿ ಇರುತ್ತೋ ಆ ಥರ ಯೂಸ್ ಮಾಡ್ಬೋದು. ಆದರೆ ಇದು ಏನು ಬೊಂಬೆಗಳಿಗೆ ಹಾಕ್ತಾರಲ್ಲ ಆ ಥರ ಅದು. ಇಲ್ಲ ಅಂದರೆ ಬಟ್ಟೆ ಚೂರಲ್ಲಿ ಮಾಡ್ಬೋದು. ಇಲ್ಲ ಅಂದರೆ ಏನು ನಾವು ಬೀನ್ ಬ್ಯಾಗಿಗೆ ಹಾಕೋ ಬಾಲ್ಸ್ ಸಿಗುತ್ತೆ, ಅದರಲ್ಲೂ ಕೂಡ ಮಾಡ್ಕೊಬೋದು. ಆ ಬಾಲ್ಸ್ ಏನು ಅಂದರೆ ಒಂದು ಸೈಜ್ ದೊಡ್ಡದಿರುತ್ತೆ, ಒಂದು ಸೈಜ್ ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ನೋಡಿ, ಬಟ್ಟೆಲೇ ನೀಟಾಗಿ ಮಾಡ್ಕೊಬೋದು. ನೋಡಿ, ಈ ರೀತಿ ಹಿಂಗೆ ಇಟ್ಕೊಂಡು ನೀವು ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಒಂದು ಒಂದು ಇದನ್ನ ಹಾಕ್ಬಿಟ್ಟು ನೀಟಾಗಿ ಹಿಂಗೆ ಮಾಡ್ಕೊಳ್ಳಿ. ನೋಡಿ, potly ಬಟನ್ ಆಗುತ್ತೆ. ನಾನಿಲ್ಲಿ ಒಂದು ಇವರು ಬರೀ 3 ಇಂಚ್ ಇರೋದ್ರಿಂದ ಕೆಳಗಡೆ ನಾನೊಂದು 5-6 ಮಾಡ್ಕೊಂಡಿದ್ದೀನಿ, ಸಾಕಾಗುತ್ತೆ. ನೋಡಿ, ಈ ರೀತಿ potly ಬಟನ್ ಮಾಡಿಟ್ಕೊಳ್ಳಿ. ಇಲ್ಲಿ ನಾರ್ಮಲ್ ಆಗಿ ಏನು ಕೆಳಗಡೆ ಪಟ್ಟಿ, ಇದು ಸೇಮ್ ಸೀರೆ ಮತ್ತು ಬ್ಲೌಸು ಸೇಮ್ ಇರೋದ್ರಿಂದ ಏನು ಇದಿಲ್ಲ, ಹಂಗಾಗಿ ಸೇಮ್ ತಗೊಂಡಿದ್ದೀನಿ. ನೋಡಿ, ಅದಕ್ಕೋಸ್ಕರ ನಾನು ಗೋಲ್ಡ್ ಕಲರ್ದು ಬೀಡ್ಸ್ ಮಾಡ್ತಾ ಇದ್ದೀನಿ. ಈಗ ಫಸ್ಟು ನಾವು ಇದಕ್ಕೆ ನೋಡಿ ಇಷ್ಟಾಗ್ಲದ್ದು ಬಟ್ಟೆ ಬೇಕಾಗುತ್ತೆ. ಅಂದರೆ ಮಧ್ಯಕ್ಕೆ ಬೇರೆ ಕಟ್ ಮಾಡ್ತೀನಲ್ವಾ, ಹಂಗಾಗಿ ಒಂದು 8 ಇಂಚು 9 ಇಂಚಿನ ಬಟ್ಟೆ ತೆಗೆದುಕೊಳ್ಳಿ. ಮಧ್ಯದಲ್ಲಿ ಬೇರೆ potly ಬಟನ್ ಕೊಡಬೇಕಾದ್ರೆ ಕಟ್ ಮಾಡ್ತೀನಿ ನಾನು. ನೋಡಿ, ಫಸ್ಟು ನಾವು ಹೊಲ್ಕೊಬೇಕಾಗುತ್ತೆ ಈ ಥರ ನೀಟಾಗಿ.
ನೋಡಿ, ಈ ರೀತಿ ಇಲ್ಲಿ ನಾನು 1 ಇಂಚು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಅವ್ರು ಎರಡೂವರೆನೇ ಕೇಳಿದ್ರು, ನಾನು ತುಂಬ ಚಿಕ್ಕದಾಯಿತು ಅಂತ ಮಾಡಿದ್ದೆ ಅಷ್ಟೇ. ಬೇಕಾದ್ರೆ ನೀವು ಈ ಕಡೆ ಸೈಡ್ಗೂ ಕೂಡ ಸೇಮ್ ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ 3.25ವರೆಗೂ ನಾನು ಬರೋ ಥರ ನೋಡ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾವಿಲ್ಲಿ ರೆಡಿ ಮಾಡ್ಕೊಬೇಕು. ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟು ಬಟ್ಟೆ ಕೊಡ್ತಾ ಇದ್ದೀವಿ. ನೋಡಿ, ಇದು ನೀಟಾಗಿ ಆಯಿತು ಇದು. ಈಗ ಇದಕ್ಕೆ ನಾವು ಪಟ್ಟಿಯನ್ನು ಕೂಡ್ಸೋಣ. ಇಲ್ಲೊಂದು ಸ್ವಲ್ಪ ಒಳಕೋದಂಗಿದೆ, ಆದರೆ ನಾವಿಲ್ಲಿ ಡೋರಿಯನ್ನು ಹಾಕಿದಾಗ ಸ್ಟ್ರೈಟ್ ಬರುತ್ತದು, ಮತ್ತು ವೇರ್ ಮಾಡಿದಾಗ ಸ್ಟ್ರೈಟ್ ಬರುತ್ತೆ. ಫ್ಲವರ್ಸ್ ಇರೋದ್ರಿಂದ ಸ್ವಲ್ಪ ಒಳಗಡೆ ಹಾಕೊಂಡಂಗೆ ಆಗ್ತಾ ಇದೆ ಅಷ್ಟೇ. ಇದ್ದಂತೆ ಕರೆಕ್ಟಾಗೆ ಕಟ್ ಮಾಡಿದ್ದೀವಿ ನಾವು. ಈಗ ಈ ಪಟ್ಟಿಯನ್ನು ಕೊಡ್ತಾ ಇದ್ದೀನಿ ಕೆಳಗಡೆ. ಇದೇನು ಮಾಡ್ಕೊಂಡಿದ್ದೀನಿ, ನೀವು ಬೇಕು ಅಂದರೆ ಎರಡು ಸೈಡು ಮಾಡ್ಕೊಬೋದು ಈ ಥರ. ನೋಡಿ, ತುಂಬ ಬ್ರಾಡ್ ಕೇಳಿರೋದ್ರಿಂದ ಅವರು ನಾನು 6 ಇಂಚಸ್ಸನ್ನು ಕೊಡ್ತಾ ಇದ್ದೀನಿ. ಟೋಟಲ್ ಆಗಿ 6 ಇಂಚಸ್ ಅಥವಾ 6.5ಗೆ ನಾವೇನು ಮಾಡೋಣ, ಕೊಡೋಣ. 7 ಇಂಚಸ್ಸೇ ಕೊಡ್ತಾ ಇದ್ದೀನಿ. ತುಂಬ ಬ್ರಾಡ್ ಬೇಕು ಅಂತ ಕೇಳಿರೋದ್ರಿಂದ ಅವರು ನೋಡಿ 7 ಇಂಚಸ್ಗೆ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ನೋಡಿ, ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಬಂದಿದೆ. ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಮಾಡ್ಕೊಳ್ಳಿ. ಇದಕ್ಕೆ ನಾವು ಡೋರಿ ಕೂಡ ಹಾಕೋಣ. ಸಿಂಪಲ್ ಆಗಿರುತ್ತೆ, ಆದರೆ ಹೆವಿ ಲುಕ್ ಕೊಡುತ್ತೆ. ಈಗ ಇದಕ್ಕೆ ಡೋರಿ ಹಾಕೋಣ. ನೋಡಿ, ಸಿಂಪಲ್ ಆಗಿರುತ್ತೆ, ಆದರೂ ಲುಕ್ ಆಗಿರುತ್ತೆ ವೇರ್ ಮಾಡಿದಾಗ. ಬ್ರಾಡಾಗಿ, ತುಂಬ ಡೀಪಾಗಿ. ಇನ್ನೂ ಬೇಕಾದರೆ ಇದನ್ನು ದೊಡ್ಡದು ಮಾಡ್ಕೊಬೋದು, ಚಿಕ್ಕದು ಮಾಡ್ಕೊಬೋದು. ನಾನು 3¼ ಇಂಚ್ವರೆಗೂ ಇಟ್ಟಿದ್ದೀನಿ. ಸಾಮಾನ್ಯ ಅವರು ಇಷ್ಟೇ ಎಷ್ಟು ಕೇಳಿದರು, ನಾನು ಇಷ್ಟಿಟ್ಟಿದ್ದೀನಿ, ಏನು ಅವರು ಕಡಿಮೆ ಮಾಡು ಅಂದರೆ ಮತ್ತೆ ತೆಗೆದುಬಿಟ್ಟು ಇದನ್ನು ರಿಮೂವ್ ಮಾಡಬೇಕಾಗತ್ತೆ. ಗೊತ್ತಿಲ್ಲ ಅವರು ಇಟ್ಕೊತಾರ ಅಥವಾ ಇಷ್ಟೇ ಇರಲಿ ಅಂತಾರ ಗೊತ್ತಿಲ್ಲ.
ತುಂಬ ಚಿಕ್ಕದಾಗಿ ಕೇಳ್ತಾರೆ ಅವರು ಪಟ್ಟಿನ. ಇದು ಕೂಡ ಅವ್ರದ್ದೇ, ನೋಡ್ತಾ ಇರ್ಬೋದು. ಇದು ಪಟ್ಟಿ ತುಂಬ ಚಿಕ್ಕದಾಗಿ ಕೇಳ್ತಾರೆ. ಗೊತ್ತಿಲ್ಲ ಅವ್ರು ಏನು ಹೇಳ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಅದು ಲೈಕನ್ನು ಮಾಡಿ. Thank you friends.